ನೋಡಿ, ಇದು ಮಕ್ಕಳಾಡೋ ಕೋಟ ನೋಟು.
ವಿಡಿಯೋ ಹೇಳ್ತಾ ಇದ್ದೆ ಬಾಯಲ್ಲಿ, ಹೇಳು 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 ಬಾರಲ್ಲ. ನಮ್ಮ ಇದಕ್ಕೆ ಚಿಕ್ಕವ್ರು ಇದು. ಬಾರ ಆಯ್ತು ಹೋಲಿ ಆಯ್ತು, ನಿಮ್ಮ ಮಗ ತೋರ್ಸಲ್ಲ ಬಾರಪ್ಪ. ಏಯ್ ನನ್ನ ಮಗನೇ, ಇವೆಲ್ಲ ನಾಟಕ ಹೊಡಿಬಾರ್ದು. ನಿಮ್ಮ ಮಗ ತೋರ್ಸಲ್ಲ ಹೇಳು, ಹಾಗೆ ಹೋಗು, ಈಗ ಹೋಗ ಎಲ್ಲವನು ಹೋಗು ಹೋಗು ಎಲ್ಲ. ಓಹೋ ಲಕ್ಕೋ, ಏನು ಇನ್ ಮಾಡ್ತಾ ಏನು ಮಾಡ್ತಾಯ್ಯೋ? ಆಯಪ್ಪ ಅಕ್ಕ ಒಂದು 90 ಹೊಡೆದ ನನ್ನ ಮಗ. ಅವನು ಕೊಡೋ ರಿಯಾಕ್ಷನಲ್ಲಿ
ಏಯ್ ಹುಷಾರಿಲ್ಲ ಅವನಿಗೆ, ಹೊಡಿದ ಅವ್ನಿಗೆ. ನೀನು ಎದುರು ಬಿಡೋದಕ್ಕಪ್ಪ, ನಾನಿದ್ರೆ ನಿನ್ ಬ್ಯಾಕ್ ಸಪೋರ್ಟ್ ನಾನಿದ್ದೀನಿ.
ಬ್ಯಾಕ್ ಸಪೋರ್ಟು ಅವನಿಗೆ ಬ್ಯಾಕಿಲ್ಲ ಹಂಗೆ ಬಿಡೈತೆ.
ಹ್ಯಾಂಗ್ ನೋಡು ಮನೆ ಎಂತ ಗಾಯಕನ ಇಟ್ಕೊಂಡಿದ್ರಿ ಬಂಕಲ್ ನೀವು.
ಗಾಯಕ ಅಲ್ಲ ಅವನು. ಕ್ಲಾರಿಟಿ ಇಲ್ಲ ಕಣ ವೀಡಿಯೋ. ಅವರೇ ಒಂದು 50 ರೂಪಾಯಿ ಕಾಸು ಕೊಡ್ಲಾ?
ಹಾಂ, 50 ಕೇಳ್ತಾವನಲ್ಲ ಊಟಕ್ಕೆ ನನ್ನ ಹತ್ರ ಲಕಪ್ಪ.
ಕೊಡಲೇ ಇರ್ತದಲ್ಲೇ ಇಟ್ಟಿರ್ತೀಯಲೇ
ಇಲ್ಲ
ಇಲ್ಲ ನೋಡ್ದಂಗಿತ್ತಲ್ಲ. ಆ ಮಗ ಇಲ್ಲ 100 ರೂಪಾಯಿ ಐತೆ. ಏಯ್ ಬಿಡಲ್ಲ ನೋಡಿ ಮಿಂಡ್ರೆ.
ಲಕ್ಕೋ ನಮ್ಗೆ 50, ಅವನಿಗೆ 50.
ಈಗ 50 ರೂಪಾಯಿ, 50 ಕೊಡೋ, 50 ಕೊಡೋ ಅವನಿಗೆ, 50 ರೂಪಾಯಿ ಕೊಡೋ. ನನ್ನ ಹತ್ರ ಐತೆ ಕೊಡೋ ನೋಟು ಕೊಡ ಅಂದ್ರೆ ಐತೆ.
ಲಾಕಪ್ಪ ಅಂದ್ರೆ ತಗಪ್ಪ ನೀನು ಅವನ ಕಡೆ.
50 ರೂಪಾಯಿ ಅವ್ನು ಕೊಡ, 50 ರೂಪಾಯಿ ಕೊಡ ಸಾಕು.
ಲಾಕಪ್ಪ
ಬೋಳಿ ಮಗನೇ, ಸರಿ ಅದೇ 50 ರೂಪಾಯಿ ಕೊಡ ತಂದ್ಬಿಡು.
ನಾನೇ ಶರತ್ತರಿಲ್ಲ.
ಅದು 20 ರೂಪಾಯಿ ನೀನು ಹಿಡ್ಕೊ, 30 ರೂಪಾಯಿ ಕೊಡೋ ಅವ್ನಿಗೆ. ಇಸ್ಕೊಳೋ, ಅವನಿಗೆ ಕೊಡೋ. ತಗೊಳಕಪ್ಪ ನೋಡಕ ಮೀಟ್ರ್ ಬಿಡ್ತಾನೆ. ನಾನು ಮಗ ಬಂದಿದ್ದಕ್ಕೆ 50 ರೂಪಾಯಿ ಲಾಸ್ ಮಾಡ್ಕೊಂಡಲ್ಲೋ. ಕ್ಯಾಪ್ರಾ ಕ್ಯಾಪ್ರಾ ಹೋಗದ.
ಬಂದ ಬಂದ 50 ರೂಪಾಯಿ.
ಕ್ಯಾಪ್ರ ನನ್ನ ಮಗ ಅಂದರೆ ಕ್ಯಾಪ್ರ ನನ್ನ ಮಗ.
ಇಲ್ಲ ಎಲ್ಲೋದ್ರಿ ಬಂಕ್ ಬಿಟ್ಟು ಎಲ್ಲೋದ್ರಿ? ಇರ್ಲಿ ಲಾಕಪ್ಪ, ನಿಂಗೆ 50ಕ್ಕೆ 50 ಮಡಗ್ತೀನಿ. ಏನ ಅಂತ ನನ್ನ ದುಡ್ಡು ಮಾಡಕ್ಕಾಗಿಲ್ಲ, ನೀವೇನ್ ಮಾಡ್ತೀಯ?
ಏನಕ್ಕೆ ನೀನೇ ಮಾಡ್ತೀವಾಗಲೇ ಶಟನ್ನು 50 ರೂಪಾಯಿ ಇಟ್ಕೊಂಬ ಊಟ ಗೀಟ ಮಾಡ್ಕೊ, ಅದಕ್ಕೆ ಕಿತ್ಕೊಂಡು ನಾನು ಕರಿಯಾ.
50 ರೂಪಾಯಿ ತಿಂತ್ಯಾ? ಆಯ್ತು, ನನ್ನ ದುಡ್ಡಲ್ಲಿ ಬಂತು, ನನ್ನ ದುಡ್ಡಲ್ಲಿ ಬಂತು.
ಹ್ಞೂ
ಆಯ್ತು, ಒಂದು 50 ಕೊಡ್ಬೇಡ ಇಬ್ರುವೆ.
ಹೈ
ನೋಡಿ, ಇದು ಮಕ್ಕಳಾಡೋ ಕೋಟ ನೋಟು.
video ಹೇಳ್ತಾ ಇದ್ದೆ ಬಾಯಲ್ಲಿ, ಹೇಳು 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 ಬಾರಲ್ಲ. ನಮ್ಮ ಇದಕ್ಕೆ ಚಿಕ್ಕವ್ರು ಇದು. ಬಾರ ಆಯ್ತು ಹೋಲಿ ಆಯ್ತು, ನಿಮ್ಮ ಮಗ ತೋರ್ಸಲ್ಲ ಬಾರಪ್ಪ. ಏಯ್ ನನ್ನ ಮಗನೇ, ಇವೆಲ್ಲ ನಾಟಕ ಹೊಡಿಬಾರ್ದು. ನಿಮ್ಮ ಮಗ ತೋರ್ಸಲ್ಲ ಹೇಳು, ಹಾಗೆ ಹೋಗು, ಈಗ ಹೋಗ ಎಲ್ಲವನು ಹೋಗು ಹೋಗು ಎಲ್ಲ. ಓಹೋ ಲಕ್ಕೋ, ಏನು ಇನ್ ಮಾಡ್ತಾ ಏನು ಮಾಡ್ತಾಯ್ಯೋ? ಆಯಪ್ಪ ಅಕ್ಕ ಒಂದು 90 ಹೊಡೆದ ನನ್ನ ಮಗ. ಅವನು ಕೊಡೋ ರಿಯಾಕ್ಷನಲ್ಲಿ
ಏಯ್ ಹುಷಾರಿಲ್ಲ ಅವನಿಗೆ, ಲೌಡೆ ಹೊಡಿಲಂಗ್ ನೀನ್ ಎದುರು ಬಿಡಲಕ್ಕಪ್ಪ, ನಾನಿದ್ರೆ ನಿನ್ ಬ್ಯಾಕ್ ಸಪೋರ್ಟ್ ನಾನಿದ್ದೀನಿ.
ಬ್ಯಾಕ್ ಸಪೋರ್ಟು ಅವನಿಗೆ ಬ್ಯಾಕಿಲ್ಲ, ಹಂಗೆ ಬಿಡೈತೆ.
ಹ್ಯಾಂಗ್ ನೋಡು ಮನೆ ಎಂತ ಗಾಯಕನ ಇಟ್ಕೊಂಡಿದ್ರಿ ಬಂಕಲ್ ನೀವು.
ಗಾಯಕ ಅಲ್ಲ ಅವನು. ಕ್ಲಾರಿಟಿ ಇಲ್ಲ ಕಣ ವೀಡಿಯೋ. ಅವರೇ ಒಂದು 50 ರೂಪಾಯಿ ಕಾಸು ಕೊಡ್ಲಾ?
ಹಾ 50 ಕೇಳ್ತಾವನಲ್ಲ ಊಟಕ್ಕೆ ನನ್ನ ಹತ್ರ ಲಕ್ಕಪ್ಪ.
ಕೊಡಲೇ ಇರ್ತದಲ್ಲೇ, ಇಟ್ಟಿರ್ತೀಯಲೇ.
ಇಲ್ಲ
ಇಲ್ಲ ನೋಡ್ದಂಗಿತ್ತಲ್ಲ ಆ ಮಗ. ಇಲ್ಲ 100 ರೂಪಾಯಿ ಐತೆ. ಏಯ್ ಬಿಡಲ್ಲ ನೋಡಿ ಮಿಂಡ್ರಿ.
ಲಕ್ಕೋ ನಮ್ಗೆ 50, ಅವನಿಗೆ 50.
ಈಗ 50 ರೂಪಾಯಿ, 50 ಕೊಡು, 50 ಕೊಡು ಅವನಿಗೆ, 50 ರೂಪಾಯಿ ಕೊಡು. ನನ್ನ ಹತ್ರ ಐತೆ ಕೊಡೋ ನೋಟು ಕೊಡ ಅಂದ್ರೆ ಐತೆ.
ಲಾಕಪ್ಪ ತಗಪ್ಪ ನೀನು ಅವನ ಕಡೆ.
50 ರೂಪಾಯಿ ಅವ್ನು ಕೊಡ, 50 ರೂಪಾಯಿ ಕೊಡ ಸಾಕು.
ಲಾಕಪ್ಪ
ಬೋಳಿ ಮಗನೇ. ಸರಿ, ಅದೇ 50 ರೂಪಾಯಿ ಕೊಡ ತಂದ್ಬಿಡು.
ನಾನೇ ಹೇಳತ್ತರಿಲ್ಲ.
ಅದು 20 ರೂಪಾಯಿ ನೀನು ಹಿಡ್ಕೊ, 30 ರೂಪಾಯಿ ಕೊಡೋ ಅವ್ನಿಗೆ. ಇಸ್ಕೊಳೋ, ಅವನಿಗೆ ಕೊಡೋ. ತಗೊಳಕಪ್ಪ ಕೊಡಕ ಮೀಟ್ರ್ ಕೊಡ್ತೀನಿ. ನಾನು ಮಗ ಬಂದಿದ್ದಕ್ಕೆ 50 ರೂಪಾಯಿ ಲಾಸ್ ಮಾಡ್ಕೊಂಡಲ್ಲೋ. ಕ್ಯಾಪ್ರಾ ಕ್ಯಾಪ್ರಾ ಹೋಗದ.
ಬಂದ ಬಂದ 50 ರೂಪಾಯಿ.
ಕ್ಯಾಪ್ರ ನನ್ನ ಮಗ ಅಂದರೆ ಕ್ಯಾಪ್ರ ನನ್ನ ಮಗ.
ಎಲ್ಲ ಎಲ್ಲೋದ್ರಿ ಬಂಕ್ ಬಿಟ್ಟು ಎಲ್ಲೋದ್ರಿ? ಇರ್ಲಿ ಯಾಕಪ್ಪ ನಿಂಗೆ 50 50 ಮಡಗ್ತೀನಿ. ಏನ ಅಂತ ನನ್ನ ದುಡ್ಡು ಮಾಡಕ್ಕಾಗಿಲ್ಲ, ನೀವೇನ್ ಮಾಡ್ತೀಯ?
ಏನಕ್ಕೆ ನೀನೇ ಮಾಡ್ತೀವಿ ಹೋಗಲ್ಲೇ ಶಟನ್ನು. 50 ರೂಪಾಯಿ ಹಿಡ್ಕೊಂಬ ಊಟ ಗೀಟ ಮಾಡ್ಕೊ, ಅದಕ್ಕೆ ಕಿತ್ಕೊಂಡು ನಾನು ಕರಿಯಾ.
50 ರೂಪಾಯಿ ತಿಂತ್ಯಾ? ಆಯ್ತು, ನನ್ನ ದುಡ್ಡಲ್ಲಿ ಬಂತು, ನನ್ನ ದುಡ್ಡಲ್ಲಿ ಬಂತು.
ಹ್ಞೂ
ಆಯ್ತು, ನಂಗೆ 50 ಕೊಡ್ಬೇಡ ಇಬ್ರುವೆ ಅದೇನು ಮಾಡ್ಕೊಂಡೆ.
ಹೈ.